ನಮಸ್ಕಾರ. ಇವತ್ತು ಭಾರತ ದೇಶದಲ್ಲಿ ಏನು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ಮೇಲೆ ಅವಮಾನ ಮಾಡಲಾಗಿದೆ, ಚಪ್ಪಲಿ ಎಸೆಯೋದ್ರ ಮುಖಾಂತರ ಅವಮಾನ ಮಾಡಿದರೆ ಇದು ತೀವ್ರವಾಗಿ ಇಡೀ ದೇಶದಲ್ಲಿರ್ತಾರೆ ಪ್ರಜ್ಞಾವಂತರು ಮತ್ತು ಸಂವಿಧಾನವನ್ನು ಗೌರವಿಸ್ತಕ್ಕಂಥವ್ರು ಎಲ್ಲರೂ ಕೂಡ ಇದನ್ನು ಧಿಕ್ಕರಿಸಬೇಕು ಮತ್ತು ಅವರಿಗೆ ಶಿಕ್ಷೆ ಆಗಲಿ ಅಂತ ಒತ್ತಾಯವನ್ನು ಮಾಡಬೇಕು. ಆದರೆ ಈಗ ಪ್ರೂವ್ ಆಗಿದೆ, ದಲಿತ ಸಮುದಾಯ, ತಳದ ಸಮುದಾಯದವರು ಏನು ಈ ದೇಶದಲ್ಲಿ ಉನ್ನತ ಮಟ್ಟಕ್ಕೆ ಹೋದರೆ ಸಹಿಸಲ್ಲ ಅನ್ನೋದು ಒಂದು ಸಮೂಹ ಇದೆ ಅನ್ನೋದು ಇದು ಪ್ರೂವ್ ಆಗಿದೆ. ಈಗ ಈ ಕೂಡಲೇ ಎಲ್ಲರೂ ಏನು ಮೀಸಲಾತಿಯಿಂದ ಮೇಲೆ ಬಂದಂಥವ್ರು, ಮೀಸಲಾತಿಯನ್ನು ಪಡೆದಂಥವ್ರು ಮತ್ತು ಈ ದೇಶದಲ್ಲಿ ಸಂವಿಧಾನ ಬೇಕು ಅಂತ ಹೇಳಿದವರು ಬಹುಸಂಖ್ಯಾತರು ಏನಿದ್ರೆ ಇದಕ್ಕೆ ಪ್ರತಿಕ್ರಿಯೆ ನೀಡಲೇಬೇಕಾಗ್ತದೆ. ಇಲ್ಲಾಂದರೆ 3% ಇರ್ತಕ್ಕಂಥ ಈ ದೇಶದ ಜನ ಅಟ್ಟಹಾಸವನ್ನು ಮೆರೀತಾರೆ. ಈ ಕಾರಣದಿಂದ ಈ ಕಾರಣಕ್ಕಾದರೂ ಕೂಡ ಎಲ್ಲರೂ ಕೂಡ ಎಚ್ಚೆತ್ಕೊಂಡು ಸಂವಿಧಾನವನ್ನು ಉಳಿಸ್ಬೇಕು, ಇಲ್ಲಿ ಎಲ್ಲರೂ ಸಮಾನ ಬದುಕಬೇಕಂತ ಆಸೆ ಇರ್ತಕ್ಕಂಥ ಎಲ್ಲರೂ ಮಾತಾಡಬೇಕು, ಧ್ವನಿ ಮಾಡಬೇಕು. ಇಲ್ಲಾಂದ್ರೆ ಅಪಾಯ ತಪ್ಪಿದ್ದಲ್ಲ. ಸಂಘಟನೆಗಳು, ಎಷ್ಟೋ ಜನ ಸಾಹಿತಿಗಳು, ಎಷ್ಟೋ ಜನ ಬುದ್ಧಿಜೀವಿಗಳು ಹೇಳಿದ್ದಾರೆ, ಅಪಾಯ ಪರಿಸ್ಥಿತಿಲಿದೆ. ಈ ಹಿಂದೆ ಹೇಳಿದರು, ಎಷ್ಟೋ ಸುಪ್ರೀಂ ಕೋರ್ಟಲ್ಲಿ ಕೆಲಸ ಮಾಡ್ತಕ್ಕಂಥ ನ್ಯಾಯಾಧೀಶರು ಮತ್ತು ವಕೀಲರು ಸಹ ಎಲ್ಲರೂ ಮಾತಾಡಿದರು, ಈ ದೇಶ ಅಪಾಯದಲ್ಲಿದೆ ಅಂತೇಳಿ ಮಾತಾಡಿದರು. ಯಾರು ಕೂಡ ಅದನ್ನು ಗಮನಿಸಿರ್ತಿಲ್ಲ. ಇವತ್ತು ಗಮನಿಸ್ಬೋದು ನೀವು. ಅಂದರೆ ಮೇಲ್ಜಾತಿಯರು ಯಾರು ಕೂತಿದ್ರೆ ಅಲ್ಲಿ ಎಲ್ಲ ತೀರ್ಪುಗಳು ಸರಿ ಬರ್ತಿತ್ತು. ಒಬ್ಬ ದಲಿತ ಕೂತ ಅನ್ನೋ ಕಾರಣಕ್ಕಾಗಿ ಇವತ್ತು ಏನೆಲ್ಲ ದೇಶದಲ್ಲಿ ನಡೀತಿದೆ ಅನ್ನೋದನ್ನ ಈ ಇಡೀ ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಜ್ಞಾವಂತರು ಗಮನಿಸಬೇಕು. ಈ ಕೂಡಲೇ ಚಿಕ್ಕಮಗಳೂರಿಂದ ನಾವು ಚಿಕ್ಕಮಗಳೂರು ಕರೆ ಕೊಡ್ತಾ ಇದ್ದೀವಿ. ಎಲ್ಲ ಸಂಘಟನೆಗಳು ದಯಮಾಡಿ ಬಿ.ಆರ್. ಗವಾಯಿಯ ಪರವಾಗಿ ಮತ್ತೆ ಅಲ್ಲಿ ತಪ್ಪಿತಸ್ಥ ಯಾರಿದ್ದಾರೆ ಅವನಿಗೆ ಈ ಗಡಿಪಾರಲ್ಲ ಗಲ್ಲಿಗೇರಿಸಬೇಕನ್ನೋ ಕಾರಣಕ್ಕಾಗಿ ನಾವೆಲ್ಲರೂ ಒಕ್ಕೂರಲಿಂದ ನಾವು ಹೋರಾಟವನ್ನು ಮಾಡಬೇಕಾಗಿದೆ. ಚಿಕ್ಕಮಗಳೂರು ನಾಳೆ ಕೇಂದ್ರ ಸ್ಥಾನದಲ್ಲಿ ಎಲ್ಲ ಸಂಘಟನೆಗಳನ್ನ, ಎಲ್ಲ ಪ್ರಗತಿಪರ ಸಂಘಟನೆಗಳನ್ನ, ಎಲ್ಲ ಪಕ್ಷಾತೀತ ರಾಜಕೀಯ ಪಕ್ಷಗಳನ್ನ ನಾವು 11 ಗಂಟೆಗೆ ಸಭೆ ಕರೆಯಲಾಗಿದೆ. ದಯಮಾಡಿ ಈ ಸಭೆಗೆ ಎಲ್ಲರೂ ಭಾಗವಹಿಸಬೇಕು, ಹೋರಾಟಕ್ಕೆಲ್ಲರೂ ಧುಮುಕ್ಬೇಕು. ಈ ಥರ ದೇಶದ್ರೋಹಿಗಳನ್ನ, ಕಿಡಿಗೇಡಿಗಳನ್ನ, ಇಂಥವ್ರನ್ನ ಗಲ್ಲಿಗೇರಿಸೋದ್ರ ತನಕ ನಾವು ಹೋರಾಟವನ್ನು ಮಾಡಬೇಕಾಗಿದೆ. ಹಾಗಾಗಿ ದಯಮಾಡಿ ನಾಳೆ ಎಲ್ಲರೂ ಕೂಡ, ಎಲ್ಲ ಸಂಘಟನೆಯವರು ಕೂಡ ನಾಳೆ ಸಭೆಗೆ ಆಹ್ವಾನ ಬರಬೇಕು ಅಂತೇಳಿ ಎಲ್ಲ ಸಂಘಟನೆಗಳಿಗೂ ನಾನು ಆಹ್ವಾನ ಮಾಡ್ತಿದ್ದೀವಿ. ದಯಮಾಡಿ ಭಾಗವಹಿಸಿ ಮತ್ತು ಹೋರಾಟಕ್ಕೆ ಬನ್ನಿ. ಜೈ ಭೀಮ್.